ಬಂದಿದೆ. ನಮ್ಮ ಅಜ್ಜಿ ಕೂಡ ಹುಷಾರಿಲ್ಲ.
ಅಲ್ಲಿ ಬಸಪ್ಪನಿಂದ ನೀರು ಹಾಕ್ಕೊಳ್ಳೋದಿರ್ಬೋದು, ಆಮೇಲೆ ಇಲ್ಲಿ ಜೀವಂತ ಬಸಪ್ಪನ ನೋಡೋದಾಗಿರ್ಬೋದು, ಇದೆಲ್ಲವೂ ಕೂಡ ನಮ್ಮ ಮನಸ್ಸಿಗೆ ತುಂಬ ಶಾಂತಿಯನ್ನು ಕೊಟ್ಟಿದೆ.
ಈ ತಾಳೆಗರಿ ಬರೆದು ಮಾಡಿರ್ತಾರೆ. ಈ ಥರ ನೋಡಿದ್ರೆ ಅವರ ಕಷ್ಟಗಳು ಏನಿದ್ದವು, ಆ ಕಷ್ಟಕ್ಕೆ ಏನು ಪರಿಹಾರ ಮಾಡ್ಬೋದು, ಕ್ಷಣ ಮಾತ್ರಲ್ಲೇ ಮಾಡ್ಬೋದು.
ಚಾಮುಂಡಿ ಅನ್ನೋ ಹೆಸರಲ್ಲೇ ಪವರ್ ಇದೆ. ಸೊ ಆ ದೇವತೆ ಎಲ್ಲಿ ನೆಲೆಸಿರ್ತಾಳೋ ಅಲ್ಲಿ ಎಷ್ಟು ಶಕ್ತಿ ಇರುತ್ತೋ ಅಷ್ಟೇ ಪಾಸಿಟಿವ್ ವೈಬ್ಸ್ ಕೂಡ ಇರುತ್ತೆ.
ಆ ತಾಯಿನೇ ನಮ್ಮನ್ನು ಕೈ ಮಾಡಿ ಕರೆದಂಗೆ ಇತ್ತು.
ಯಾವುದು ಸೈಟ್ ತಗೋಬೇಕು ಅನ್ನೋದಕ್ಕೆ ಸ್ವಲ್ಪ ಪ್ರಾಬ್ಲಮಲ್ಲಿತ್ತು. ಬಟ್ ಇಲ್ಲಿಗೆ ಬಂದಮೇಲೆ ನನಗೆ ಹಣಕಾಸಿನ ಸ್ವಲ್ಪ ಸಮಸ್ಯೆ ಎಲ್ಲ ಹೋಗಿದೆ. ಯಾರದೇ ಏನು ಪ್ರಾಬ್ಲಮ್ ಇದ್ದರೂ ದಯವಿಟ್ಟು ಒಂದ್ಸಲ ಇಲ್ಲಿಗೆ ಬನ್ನಿ.
ನಾವು ಸಂಕಲ್ಪ ಮಾಡೋದು 7 ವಾರ ಆಗಿರ್ಬೋದು ಅಥವಾ 3 ವಾರ ಆಗಿರ್ಬೋದು, ಆ ಸಂಕಲ್ಪ ಮುಗಿಯೋದ್ರೊಳಗಾಗಿ ನಾವೇನು ಸಂಕಲ್ಪ ಮಾಡಿದ್ದೀವಿ ಅದು ನೆರವೇರುತ್ತೆ ಅಂತೇಳಿ ನನ್ನ ಭಾವನೆ ಇದೆ ಸರ್.
ಈ ದೇವಸ್ಥಾನ ಬಂದರೆ ತುಂಬ ಒಳ್ಳೇದಾಯ್ತದೆ, ನಂಬಿಕೆ ಇರಬೇಕು.
ಪ್ರಾರ್ಥನೆ ಮಾಡಿಕೊಂಡ್ರೆ ಎಲ್ಲ ಕಷ್ಟಗಳು ಮತ್ತು ಕಾರ್ಯಗಳು ಯಶಸ್ವಿಯಾಗಿ ಆಗುತ್ತವೆ ಅಂತ ನಮಗೂ ಹಲವಾರು ಜನ ಹೇಳಿದರೆ.
ಬೆಳಗ್ಗೆ ಬಂದು ಕಾಲಿಟ್ಟು ಒಳಗಡೆ ಎಂಟ್ರಿ ಆದೆ, ಪಾಸಿಟಿವ್ ವಾಯ್ಸ್ ಬಂತು.
ಮೊನ್ನೆ ಬೋರು ನೀರು ಹಾಕ್ಸ್ದೆ, 500 ಅಡಿಗೆ ನೀರು ಸಿಕ್ತು, ಒಳ್ಳೆ ನೀರು ಬಂತು. ಅಮ್ಮನ ಹೆಸರು ಹೇಳ್ಕೊಂಡೆ ನಾನು ನೀರು ಬೋರ್ ಹಾಕ್ಸಿದ್ದು.
ನನ್ನ ಹೆಸರು ಲಕ್ಷ್ಮಿ ಅಂತ. ನಾವು ಬೆಂಗಳೂರಿಂದ ಬಂದಿರೋದು. ನಾವು ಫಸ್ಟ್ ಟೈಮ್ ಬಂದಿರೋದು. ನಮಗೆ ಯಾವ ಥರ ಈ ದೇವಿ ಮಹಿಮೆ ಗೊತ್ತಾಯಿತು ಅಂತಂದರೆ, ನಾವು ಫೇಸ್ಬುಕ್ಕಲ್ಲಿ ಪ್ರತಿದಿನ ನಮಗೆ ಬರ್ತಾಯಿತ್ತು. ಸೊ ಇಲ್ಲಿ ಈ ಕ್ಷೇತ್ರದಲ್ಲಿ ಒಂದು ತುಂಬ ಮಹಿಮೆ ಇದೆ ಅಂತ ಅಂದ್ಕೊಂಡು ಬಂದ್ವಿ. ನಾವು ಎಂಟ್ರೆನ್ಸ್ ಆಗ್ತಿದ್ದಂಗೆ ನಮ್ಗೆ ಗೊತ್ತಾಯಿತು ಒಳ್ಳೆ ವೈಬ್ರೇಷನ್ ಏನಿದೆ ಅಂತ. ಆ ತಾಯಿನೇ ನಮ್ಮನ್ನು ಕೈ ಮಾಡಿ ಕರೆದಂಗೆ ಇತ್ತು. ಎಲ್ಲ ಭಕ್ತರು ಕೂಡ ಇಲ್ಲಿ ಬಂದು ತಾಯಿಯ ಒಂದು ಕೃಪಾ ಆಶೀರ್ವಾದಕ್ಕೆ ಪಾತ್ರರಾಗಬೇಕು ಅಂತ ನಾನು ತಮ್ಮಲ್ಲಿ ಕೇಳ್ಕೊಳ್ತೀನಿ.
ಈ ತಾಳೆಗರಿ ಬರೆದು ಮಾಡಿರ್ತಾರೆ. ಈ ಥರ ನೋಡಿದ್ರೆ ಅವರ ಕಷ್ಟಗಳು ಏನಿದ್ದವು, ಆ ಕಷ್ಟಕ್ಕೆ ಏನು ಪರಿಹಾರ ಮಾಡ್ಬೋದು, ಕ್ಷಣ ಮಾತ್ರಲ್ಲೇ ಮಾಡ್ಬೋದು, ಎಷ್ಟು ತಿಂಗಳಲ್ಲಿ ಪರಿಹಾರ ಆಗ್ತದೆ, ಏನಾಗ್ಬೋದು ಅನ್ನೋದು ಪಕ್ಕಾ ಈ ಥರ ರಿಸಲ್ಟ್ ಕೊಡ್ಬೋದು. ಹೇಳ್ಬೇಕು ಅಂದರೆ ಆರೋಗ್ಯದಲ್ಲಿ ತುಂಬ ಪರಿಹಾರ ಆಗ್ತದೆ. ಅಂದರೆ ನೈಜ ಘಟನೆಗಳು, ಕಣ್ಣಾರ ಪ್ರತ್ಯಕ್ಷವಾಗಿ ನೋಡುವಂಥ ಘಟನೆಗಳು, ನೈಜ ಘಟನೆಗಳು. ಅಂದರೆ ಆರೋಗ್ಯದಲ್ಲಿ ತುಂಬ ಹೇಳೋಕ್ಕಾಗ್ದಿರೋರು, ಎದ್ದು ನಡೆಯೋಕ್ಕಾಗ್ದಿರೋಂಥವ್ರೆಲ್ಲರೂ ಎದ್ದು ನಡೆಯೋಂಥ ಆಗುವಂಥದ್ದು. ಮತ್ತು ಅವ್ರಿಗೆ ಯಾವ್ದಾರ ನಾಗದೋಷಗಳಿದ್ದರೆ ಎಲ್ಲೂ ಗೊತ್ತಿಲ್ಲದಿರೋಂಥದ್ದು, ಪಿತೃಗಳ ದೋಷಗಳೇನಾರು ಇದ್ದರೆ, ಮದುವೆ ಆಗಿಲ್ಲ, ಮಕ್ಕಳಾಗಿಲ್ಲ, ಮತ್ತು ಹಣಕಾಸಿನ ಸಮಸ್ಯೆ ಬಂದಿರ್ತದೆ, ಏನಕ್ಕೋಸ್ಕರ ಸಮಸ್ಯೆ. ಆಮೇಲೆ ಅವ್ರ ಭೂಮಿ ಒಳಗಡೆ ಎಲ್ಲ ರೀತಿ ಪೂಜೆ ಪುರಸ್ಕಾರ ಎಲ್ಲನೂ ಮಾಡಿಬಿಟ್ಟಿರ್ತಾರೆ. ಎಲ್ಲ ಮಾಡಿಬಿಟ್ಟು ಎಲ್ಲನೂ ಮಾಡಿದೆ ನನಗೇನು ಆಗ ಅಂತಾರೆ. ಅವ್ರ ಭೂಮಿಲಿ ಪೂರ್ವಿಕರಲ್ಲಿ ಯಾವುದೋ ಒಂದು ಪೂಜೆ ಮಾಡ್ತಾ ಇರ್ತಾರೆ. ಆ ಪೂಜೆ ಮಾಡದಿರೋದಕ್ಕೆ ನಮ್ಗೆ ಗೊತ್ತು ಕಂಡುಹಿಡಿಯುವಂಥ ಸಂದರ್ಭಕ್ಕೆ ಅವಕಾಶ ಆಗ್ತದೆ. ಇನ್ನೊಬ್ಬರು 10 ವರ್ಷ ಆಗಿತ್ತಂತೆ, ಎದ್ದು ನಡೀತಾನೆ ಇರಲಿವಂತೆ. ಇಬ್ಬರು ಹಿಡ್ಕೊಂಡು ಎಳ್ಕೊ ಬಂದರು. ಎಳ್ಕೊ ಬರ್ಬೇಕಾದ್ರೆ ಅವರೇ ಒಂದು ನಾರ್ಮಲ್ ನಿಂತು 10 ವರ್ಷದಿಂದ ನಿಲ್ದಿರೋರು ಎದ್ದು ನಿಲ್ಲುವಂಥ ಪರಿಸ್ಥಿತಿ ಆಯಿತು. ಆ ಥರ ನಡೆಯುವಂಥ ಒಂದು ಪ್ರತ್ಯಕ್ಷವಾಗಿ ನಡೆಯುವಂಥ ಘಟನೆಗಳಿವು. ಇದು ಮಂಗಳವಾರ, ಶುಕ್ರವಾರ, ಭಾನುವಾರ, ಅಮಾವಾಸ್ಯೆ, ಹುಣ್ಣಿಮೆ ದಿನ ಇದ್ದೇ ಇರುತ್ತೆ. ಪ್ರತಿನಿತ್ಯ ಇರಲ್ಲ. ಪ್ರತಿನಿತ್ಯ ತಾಯಿ ದರ್ಶನ ಮಾಡ್ಬೋದು, ಬಂದು ಪೂಜೆ ಮಾಡಿಸ್ಕೊಂಡು ಬಸಪ್ಪನ ಆಶೀರ್ವಾದ ಪಡ್ಕೋಬೋದು.
ಬಂದು ಒಂದ್ಸಲಿ ಪೂಜೆ ಮಾಡಿಸ್ಕೊಂಡು ಹೋದೆ. ಅಮ್ಮನ ಹೆಸ್ರು ಹೇಳ್ಕೊಂಡು ನಾನು ಬೋರ್ ಹಾಕ್ಸೋಕೆ ಹೋದೆ. ಒಂದು ಬೋರ್ ಫೇಲ್ ಆಗೋಯ್ತು, 100 ಅಡಿ ಹೋಯ್ತು, ನೀರು ಬರಲಿಲ್ಲ. ಓಹೋ, ಏನು ಮಾಡೋದು, 70-80 ಸಾವಿರ ದುಡ್ಡು ಹೊಂಟೋಯ್ತಲ್ಲ ಅಂದ್ಬಿಟ್ಟು ಮತ್ತೆ ಅಮ್ಮನ್ನ ಕಡ್ಡಿ ಹಚ್ಬಿಟ್ಟು ನಾನು ಮತ್ತೆ ಹೋದೆ. ನನಗೆ 500 ಅಡಿಗೆ ನೀರು ಸಿಕ್ತು.
ನೀರು ಒಳ್ಳೆ ನೀರು, 3 ಇಂಚು ನೀರು ಸಿಕ್ತು. ಹಾಗೆ ಭಾಳ ಖುಷಿ ಆಯ್ತು ನನಗೆ. ಅಲ್ಲೊಂದು ಬೋರ್ ಫೇಲ್ ಆಗಿದ್ದು ಮತ್ತು ಇನ್ನೊಂದು ಅಮ್ಮನ ಹೆಸರು ಹೇಳ್ಕೊಂಡು ನಾನು ಬೋರ್ ಆದಾಗ ಆ ಪಕ್ಕದ ಪಾಯಿಂಟಲ್ಲೇ ನನಗೆ 500 ಅಡಿಗೆ 3 ಇಂಚು ನೀರು ಸಿಕ್ಕಿದೆ. ಒಂದು ಅಮ್ಮನ ಆಶೀರ್ವಾದದಿಂದ ಒಳ್ಳೆಯದಾಗಿದೆ ಸರ್.
ಅದು ನನಗೊಂಥ ಮಿರಾಕಲ್ಲೇ ಆಗಿದೆ ಕೆಲವು ವಿಚಾರದಲ್ಲಿ. ಆ ಹಣಕಾಸಿನ ಸಮಸ್ಯೆ ಇತ್ತು ನನಗೂ, ಮತ್ತು ಹೆಲ್ತ್ ಇಶ್ಯೂಸ್ ಇತ್ತು. ಇವಾಗ ಓಕೆ, ಪರವಾಗಿಲ್ಲ. ಮತ್ತು ನನ್ನ ಹಸ್ಬೆಂಡ್ ಸುಮಾರು ಸಲ ಕರೆದಾಗೂ ಬರಲ್ಲ ಅಂತ ಇದ್ದರು. ಬಟ್ ಈ ಸಲ ಅವ್ರು ನನಗೆ ಕರೆದೇ ಇಲ್ಲ, ಅವ್ರಾಗ ಅವರೇ ನಾನು ಬರ್ತೀನಿ ಕಣೆ ಅಂತ ಅವರೇ ಹೇಳಿದ್ರು, ಬಂದಿದ್ದಾರೆ. ಅದೇ ನನಗೊಂದು ಮಿರಾಕಲ್ ಈಗ ಮೇಯ್ನ್. ಹೇಳಬೇಕು ಈ ಥರ ಬೇರೆಯವ್ರಿಗೂ ಅಂತ ಆಸೆ ಇದೆ ಇನ್ನೂ. ಬಟ್ thank you, ಇದ್ರ ಮುಖಾಂತರನಾದರೂ ಅವ್ರನ್ನ ತಿಳಿಸೋದು ಇಷ್ಟೇ. ದಯವಿಟ್ಟು ಒಂದು ಸಲ ಯಾರಿಗೆ ಏನೇ ಪ್ರಾಬ್ಲಮ್ ಇದ್ರೂ ಒಂದ್ಸಲ ಇಲ್ಲಿಗೆ ಬನ್ನಿ, ಖಂಡಿತವಾಗ್ಲೂ ದೇವಿ ದರ್ಶನ ಮಾಡಿ, ಎಲ್ಲರಿಗೂ ಒಳ್ಳೆಯದಾಗತ್ತೆ.
ಬೆಳಿಗ್ಗೆಯಿಂದ ಇದ್ದರೆ ನಾವು ಈ ಕ್ಷೇತ್ರದಲ್ಲಿ ಒಂದು ಸಂಕಲ್ಪವನ್ನು ಇಟ್ಕೊಂಡು ಬಂದಿದ್ದೀವಿ, ಅದಾಗುತ್ತೆ ಅಂತ ಅಂದ್ಕೊಂಡಿದ್ದೀವಿ. ಒಳ್ಳೆಯ ವೈಬ್ರೇಷನ್ ಇದೆ ಅಷ್ಟೇ. ತಾಯಿ ಮಹಿಮೆ ಅಂತಂದರೆ, ಚಾಮುಂಡಿ ಅಂತಂದರೆ ಶಕ್ತಿ ದೇವತೆ. ಅವಳು ಎಲ್ಲಿರ್ತಾಳೆ ಅಲ್ಲೆಲ್ಲರಿಗೂ ಕೂಡ ಒಳ್ಳೆಯದಾಗೇ ಆಗುತ್ತೆ, ನಮಗೂ ಕೂಡ ಆಗುತ್ತೆ ಅಂತ ಭಾವಿಸಿದ್ದೀವಿ. ಹಾಗೆ ಆಗುತ್ತೆ ಅಂತ ನಂಬಿಕೆ ಇದೆ.